ಇದ್ದೀನಿ.
ಆಮೇಲೆ ಸರಿ.
ಅದು ಹಂಗೆ ಇರೋದು.
ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು.
ಏಯ್.
Good morning, welcome back to our channel friends. ಇವತ್ತು ಹನ್ನೊಂದನೇ ತಾರೀಕು ಸೆಪ್ಟೆಂಬರು. ಸೊ ಬೆಳಗ್ಗೆನೇ ಹೋಟ್ಲಿಂದ ಇಡ್ಲಿ ತರಿಸ್ಬಿಟ್ಟು ತನು ಕೊಡ್ತಾಯಿದ್ದೀವಿ. ಯಾಕೆ ಅಂದರೆ ಇವತ್ತು ತನು ಸ್ಕೂಲ್ಗೆ ಹೋಗಿಲ್ಲ. ಅವಳಿಗೆ ಏನಾಯಿತು ಚಿನ್ನಿ?
ಹ್ಮ್.
ಅವಳಿಗೆ ದಿಢೀರ್ನೆ ನಿನ್ನೆ ರಾತ್ರಿಯಿಂದ ಜ್ವರ ಜ್ವರ ಆಯಿತು. ಟ್ಯಾಬ್ಲೆಟ್ ಕುಡ್ಸೋಕೆ ಹೋದರೆ ಫುಲ್ಲು ವಾಮಿಟ್ ಆಯಿತು, ಮುಖ ಎಲ್ಲ ಇದಾಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಅತ್ಲಾಗ ಸ್ಕೂಲಿಗೆ ಕಳಿಸ್ಲಿಲ್ಲ. ಸರಿ, ಬೆಳಗ್ಗೆನೇ ಬ್ರೆಡ್ ತರಿಸ್ದೆ, ಬ್ರೆಡ್ ಕೊಡೋಣ ಅಂತೇಳಿ. ಬ್ರೆಡ್ಡು ಆಮೇಲೆ ಬ್ರೆಡ್ಡು ಅವಳಿಗೆ ಬೇಡ ಅಂದ್ಲು ಅಂತ ಹೇಳ್ಬಿಟ್ಟು ಸರಿ ಇಡ್ಲಿ ತರಿಸಿದ್ದೀನಿ ಹೋಟೆಲಿಂದನೇ. ಇಡ್ಲಿ ತರಿಸಿ ಇವಾಗ ಕೊಡ್ತಾಯಿದ್ದೀನಿ, ತಿನ್ನು. ಖಾಲಿ ಐತೆ ಹೊಟ್ಟೆ ರಾತ್ರಿಯಿಂದ, ಟ್ಯಾಬ್ಲೆಟ್ ಹಾಕಿದ್ದೆ ರಾತ್ರಿಯೂ. ಇವಾಗ ಮತ್ತೆ ಇಡ್ಲಿ ತಿನ್ನಿಸಿ ಮಲಗಿಸೋಣ ಅಂತೇಳಿ. ಎಕ್ಸಾಮ್ ಬೇರೆ ಹತ್ರ ಬರ್ತೈತೆ, ಸುಮ್ಮನೆ ಒನ್ ಡೇ ರಜಾ ಆದಂಗೆ ಆಯಿತು. ನಿನ್ನೆ ರಾತ್ರಿ ಒಂಚೂರು ಹೊಟ್ಟೆ ನೋವು ಅಂತಲೇ ಇದ್ಲು, ಅಂದರೆ ಹೊಟ್ಟೆ ಹತ್ರ ಒಂಥರ ಚುಚ್ಚು ಚುಚ್ಚಿದಂಗೆ ಆಗ್ತಾಯಿದೆ ಅಂತ ಅಂದ್ಲು. ಅವಳಿಗೆ ಯೂಶ್ವಲಿ ಏನಾಗುತ್ತೆ ಅಂದರೆ ಹೊಟ್ಟೆ ನೋವು ಥರ ಆಯಿತು ಅಂದರೆ ಸಾಕು, ಯಾಕೆ ಗೊತ್ತಿಲ್ಲ ಜ್ವರ ಬರೋ ಥರ ಆಗ್ಬಿಡುತ್ತೆ. ದಿಢೀರ್ನೆ ರಾತ್ರಿ ಸರಿಯಾಗಿ ಜ್ವರ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಇಲ್ಲ. ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ನಿದ್ದೆ ಇಲ್ಲ ನನಗೆ. ಕೊರಗಾಡ್ತಾಯಿದ್ಲು ಒಂಥರ ಜ್ವರಕ್ಕೆ. ಇವಾಗ ಎದ್ದು ರೆಡಿಯಾಗಿ ಬ್ರಷ್ ಎಲ್ಲ ಮಾಡಿ ಇಡ್ಲಿ ತಿಂತಾಯಿದ್ದಾಳೆ. ಕಂಪ್ಲೀಟ್ ಮಾಡಾಯ್ತಾ?
ಹ್ಮ್.
ಹಾಲು ಬ್ರೆಡ್ಡು ಏನೋ ಒಂದೆರಡು ತಿಂತೀಯಾ?
ಹ್ಮ್.
ಬೇಡ. ನನ್ನ ಹಸ್ಬೆಂಡು ಇನ್ನೂ ಇಲ್ಲೇ ಇದ್ದಾರೆ, ಡ್ಯೂಟಿಗೆ ಹೋಗಿಲ್ಲ, ಹೊರಟಿದ್ದಾರೆ. ಇಡ್ಲಿ ಎಲ್ಲ ತಂದು ಕೊಟ್ಟು ಅವರು ಇವಾಗ ಹೊರಟರು. ಓಕೆ, ವ್ಲಾಗ್ ಶುರು ಮಾಡಿದ್ದೀನಿ, ಫುಲ್ ಡೇ ವ್ಲಾಗ್ ಮಾಡ್ತೀನಿ. ಈವ್ನಿಂಗ್ ತನಕ ಎಷ್ಟೆಲ್ಲ ಆಗುತ್ತೆ ಅಷ್ಟನ್ನು ವ್ಲಾಗ್ನ ನೋಡಿ ಫ್ರೆಂಡ್ಸ್, ಹಾಗೆಯೇ ಸಪೋರ್ಟ್ ಮಾಡಿ. ತನು ಬಾ, ಊಟ ಮಾಡು ಬಾ, ಬೇಗ ಬಾ. ಫ್ರೆಂಡ್ಸ್, ಈಗ ನಾನು ರೈಸು ತಿಳಿಸಾರು ಮಾಡಿಕೊಟ್ಟಿದ್ದೀನಿ ತನುಗೆ. ಊಟ ಮಾಡ್ತಾಯಿದ್ದಾಳೆ. ಊಟ ಮಾಡಿ ಟ್ಯಾಬ್ಲೆಟ್ ಕುಡಿಸಿ ಮಲಗಿಸ್ಬೇಕು ಸ್ವಲ್ಪ ಹೊತ್ತು. ಸರಿ ಆಯ್ತು ಚಿನ್ನಿ ರೈಸು ತಿಳಿಸಾರು ಸರಿ ಆಯ್ತಾ?
ಹ್ಮ್.
ಉಪ್ಪು ಖಾರ ಹ್ಞೂ ತಿನ್ಕೊ ಆಯಿತಾ. ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅವಳೇ ಕೇಳಿದ್ಲು ರಸಮ್ ಮಾಡಮ್ಮ ಅಂತೆ, ಹಾಗಾಗಿ ರಸಮ್ ಮಾಡಿಕೊಟ್ಟಿದ್ದೀನಿ. ರಾತ್ರಿಗೆ ಏನು ಮಾಡ್ತೀನೋ ಗೊತ್ತಿಲ್ಲ. ರಾತ್ರಿ ರಸಮನ್ನೇ ಮಾಡೋದಾ?
ಏನೋ ಒಂದು
ಏನೋ ಒಂದಾ ಮುದ್ದೆ
ನೋಡಿ.
ಸರಿ ಆಯಿತು, ಊಟ ಮಾಡಿ ಮಾತ್ರೆ ಕುಡಿದು ಮಲಗಬೇಕು, ಓಕೆನಾ? ಹ್ಞೂ.
Friends, hi friends, good evening, welcome back to our channel. Friends, ಇವಾಗ ಗಂಟೆ ಆರು ಗಂಟೆ ಆಯಿತು. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೋಡ ಆಗೋ ಥರ ಇದೆ, ಎಲ್ಲಿ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಹಾಗೆ ತನು ಇನ್ನು ಮಲಗಿದ್ದಾಳೆ. ಮಧ್ಯಾಹ್ನ ರಸಮ್ ಮಾಡಿ ರೈಸ್ ಮಾಡಿ ಊಟ ಮಾಡಿದ್ದಷ್ಟೇ, ಅದಾದಮೇಲೆ ಏನೇನು ಮಾಡೋಕ್ಕೆ ಆಗಲೇ ಇಲ್ಲ. ಸೊ ಬಟ್ಟೆ ಎಲ್ಲ ಸ್ವಲ್ಪ ಒಣ ಹಾಕಿದ್ದೀನಿ, ನಾನು ತೆಗಿಬೇಕು. ತನು ನೋಡಿ ಇಲ್ಲೇ ಮಲ್ಕೊಂಡು ಇದೆ. ಚಿನ್ನಿ, ಹೋಮ್ವರ್ಕ್ ಇದೆ, ಎದ್ದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ನಡಿ. ಹಾಲು ಕಾಯಿಸ್ಲಾ, ಕಾಫಿ ಮಾಡ್ಕೊಡ್ಲಾ? ಗೊತ್ತಿಲ್ಲ, ಗೊತ್ತು ಮಾಡ್ಕೊ, ಯಾವುದಾದ್ರೂ ಒಂದನ್ನ ಮಾಡಿಕೊಡ್ತೀನಿ. ಹಾಗೆ ಜ್ವರ ಎಲ್ಲ ಬಿಟ್ಟಿದೆ, ಪರವಾಗಿಲ್ಲ. ಜ್ವರ ಏನು ಕಮ್ಮಿ ಆಗಿಲ್ಲ ಅಂದರೆ ಈಗ ಸಂಜೆ ಹಾಸ್ಪಿಟಲ್ಗೆ ಹೋಗೋಣ ಅಂತಲೇ ಇದ್ವಿ. ವಾಮಿಟ್ ಆಗಿಬಿಡ್ತು ಅವಳಿಗೆ, ಯಾಕೋ ಒಂಥರ ಫುಡ್ ಅವಳಿಗೆ ಸರಿಯಾಗಲಿಲ್ಲ. ಫುಡ್ ಸರಿ ಆಗಲಿಲ್ವೋ ಏನೋ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಸ್ಕೂಲಿಂದ ಬರಬೇಕಾದ್ರೇ ಸ್ವಲ್ಪ ಹೊಟ್ಟೆ ಚುಚ್ಚುತ್ತೆ ಚುಚ್ಚುತ್ತೆ ಅಂದ್ಕೊಂಡೇ ಬಂದಳು. ಸ್ಕೂಲಿಂದ ಬರಬೇಕಾದ್ರೇ ಮೈ ಬಿಸಿಯಾಗಿತ್ತು, ಸ್ವಲ್ಪ ಮೈ ಬಿಸಿ ಆಗಿದೆ ಎಲ್ಲ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಮಧ್ಯರಾತ್ರಿ ಒಂದು ಗಂಟೆಯಿಂದ ಅವಳಿಗೊಂಥರ ಹೊಟ್ಟೆ ಹತ್ರ ಚುಚ್ಚೋ ಥರ ಆಗೋದು, ಒಂಥರ ಫೀವರು, ಏನಂತ ಗೊತ್ತಿಲ್ಲ. ಯಾವಾಗಲೂ ಜ್ವರ ಬಂದರೆ ಅವಳಿಗೆ ಹೊಟ್ಟೆ ನೋವು ಬಂದು ಬಂದುಬಿಡುತ್ತೆ, ಜ್ವರ ಬಂದರೆ ಹೊಟ್ಟೆ ನೋವು ಬರುತ್ತೆ, ಆ ಥರ ಆಗುತ್ತೆ. ಚೆನ್ನಾಗಿ ಜ್ವರ ಹೊಡೆದ್ಬಿಡ್ತು ಬೆಳಗ್ಗೆ ತನಕ. ಮತ್ತು ರಾತ್ರಿ ಮಾತ್ರೆ ಹಾಕಿದೆ, ಮಾತ್ರೆ ಕೂಡ ವಾಮಿಟ್ ಮಾಡಿದ್ಲು. ಇಲ್ಲೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ ಕವರೆಲ್ಲ ಚೇಂಜ್ ಮಾಡಿ ಬಾತ್ರೂಮ್ ಗೀತ್ರೂಮ್ ಎಲ್ಲ ನೀಟಾಗಿ ವಾಶ್ ಮಾಡಿ ಇವತ್ತು ಸ ಅದೇ ಕೆಲಸ ಆಗೋಯ್ತು ಮಧ್ಯಾಹ್ನದಿಂದ ನನಗೆ. ನನಗೂ ಸರಿಯಾಗಿ ನಿದ್ದೆ ಇಲ್ಲ. ಒಂದರಿಂದ ನಾಲ್ಕು ಒಂದು ಗಂಟೆ ನಾಲ್ಕು ಗಂಟೆ ಮೇಲೆ ಮಲ್ಕೊಂಡಿರೋದು. ಅವಳನ್ನು ನಾಲ್ಕು ಗಂಟೆ ಮೇಲೆ ಮಲ್ಕೊಂಡ್ಳು, ನಾನು ಅಷ್ಟೇ ನಾಲ್ಕು ಗಂಟೆ ಮೇಲೆ ಮಲ್ಕೊಂಡೆ. ಅಂತೂ ನೈಟು ನನ್ನ ಹಸ್ಬೆಂಡು ಮತ್ತು ಮೆಡಿಕಲ್ ಶಾಪು ಮಾಮೂಲಿ ಡೋಲೋ ಮಾತ್ರ ಇತ್ತು. ಬೇರೆ ಹೊಟ್ಟೆ ನೋವಿಗೆ ಏನಾದ್ರು ಜೆಲುಸಿಲ್ಲು, ಮನೇಲಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು ಖಾಲಿಯಾಗಿತ್ತು. ಜೆಲುಸಿಲ್ ಸಿರಪ್ ಬರ್ತಲ್ಲ, ಅದೇನಾದರೂ ಹಾಕೋಣ ಅಂತ ನೋಡಿದ್ರು ಅದು ಇರಲಿಲ್ಲ. ನನ್ನ ಹಸ್ಬೆಂಡ್ ಮಧ್ಯರಾತ್ರಿನೇ ಹೋಗ್ತೀನಿ ಅಂದರು ತರೋಕ್ಕೆ, ಮತ್ತು ವಾಮಿಟ್ ಆಯ್ತಲ್ಲ ಸರಿ ಆಗುತ್ತಾ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಇನ್ನು ಜ್ವರಕ್ಕೆ ಮಾತ್ರೆ ಬೇರೆ ಹಾಕಿದ್ವಲ್ಲ ಅಷ್ಟೊತ್ತಲ್ಲಿ ಇನ್ನೇನು ಅಂತ. ಸದೇ ದೇವ್ರ ದಯೆಯಿಂದ ಕಡಿಮೆ ಆಯಿತು ಬೆಳಗ್ಗೆಗೆ. ಅದಕ್ಕೇ ಸ್ಕೂಲಿಗೂ ಕೂಡ ಕಳಿಸ್ಲಿಲ್ಲ, ಇರಲಿ ಇವತ್ತೊಂದಿನ ಅಂತೇಳಿ. ಹಾಗೆ ನಿನ್ನೆ ಒಂದು ರಿಲೇಟಿವ್ ಅಂದರೆ ನನ್ನ ನಮ್ಮ ಅತ್ತೆ ಇದ್ರಲ್ಲ, ನನ್ನ ಹಸ್ಬೆಂಡ್ ತಾಯಿ, ಅವ್ರ ತವ್ರ ಮನೇಲಿ ಒಬ್ಬರು ತೀರ್ಕೊಂಡಿದ್ರು. ಅದಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ. ತುಂಬ ಶಿವಮೊಗ್ಗ ಅಷ್ಟು ದೂರ ಹೋಗ್ಬೇಕಲ್ಲ, ಅದಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ. ನಾನು ಹೋಗ್ತಾ ಇರಲಿಲ್ಲ, ನನ್ನ ಹಸ್ಬೆಂಡ್ ಆದರೂ ಹೋಗಲಿ ಅಂತಲೇ ಅಂದೆ. ಅವ್ರಿಗೂ ಯಾಕೋ ಆಗ್ತಾಯಿಲ್ಲ, ಅವರೂ ಅವ್ರಿಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ ನಿಜ ಹೇಳ್ಬೇಕಂದ್ರೆ. ಏನಪ್ಪ ಗೊತ್ತಿಲ್ಲ, ಹಂಗಾಗಿದೆ. ಏನೋ ಒಂಚೂರು ಚೆನ್ನ ಚೆನ್ನಾಗಿರ್ತೀವಿ ಹಿಂಗೆ ನೋಡಿ ಒಬ್ಬೊಬ್ರು. ಅದ್ರಲ್ಲಿ ತನು ಈ ಥರ ಮಲಗ್ಬಿಟ್ರಂತೂ ನಂಗೆ ಆಗೋದೇ ಇಲ್ಲ, ನೋಡ್ಕೊಂಡಿರೋಕ್ಕೆ ಒಂಥರ ಆಗ್ತಾ ಇರುತ್ತೆ. ನಾ ಎಕ್ಸಾಮ್ ಬೇರೆ ಇನ್ನು ಹದಿನೆಂಟರಿಂದ ಎಕ್ಸಾಮ್ ಬೇರೆ ಇದೆ, ಮಿಡ್ ಟರ್ಮು. ಹಾಗಾಗಿ ಇವತ್ತು ಸರಿ ಹೋಗ್ಬಿಟ್ರೆ ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬಿಡ್ತೀನಿ. ಓಕೆ, ಹಾಗೆ ಇನ್ನೇನಿಲ್ಲ, ಅಷ್ಟೇ ವಿಷಯ. ಏನು ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಮನಸ್ಸು ಸರಿ ಇಲ್ದಂಗೆ ಆಗ್ಬಿಟ್ಟಿದೆ. ಹಿಂಗೆಲ್ಲ ಆದರೆ ಏನೋ ಯಾವುದ್ರಲ್ಲೂ ಆಸಕ್ತಿ ಬರಲ್ಲ, ಆ ರೀತಿ ಆಗುತ್ತೆ. ಬಟ್ ಏನು ಮಾಡೋದು, ಏನು ಮಾಡೋ ಹಾಗಿಲ್ಲ. ಮೂರು ದಿವಸ ಆಯಿತು ನನಗೊಂಥರ ಸಖತ್ ಬೇಜಾರದಲ್ಲಿದ್ದೀನಿ. ಮೂರು ದಿನದಿಂದ ಏನಾದರೂ ಒಂದೊಂದು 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 ಆಗ್ತಾನೇ ಇದೆ, ಗೊತ್ತಿಲ್ಲ. ಏನಾದರೂ ಒಂದೊಂದು ಇರಿಟೇಷನ್ಸು, ಬೇಜಾರು, ಒಂದು ಸ್ವಲ್ಪ ಬೇಜಾರು ನಮ್ಮ ಫ್ಯಾಮಿಲಿಯಿಂದ ಅಂತಲ್ಲ, ನಮ್ಮ ನಮ್ಮೂರು ಜನ ಅಂತಲ್ಲ, ಹೊರಗಡೆಯಿಂದ ಸ್ವಲ್ಪ ಸ್ವಲ್ಪ ಅದು ಇದು ಅದು ಇದು ಅಂತ ಒಂದೊಂದು ಕೇಳ್ತಾನೆ ಇರ್ತೀವಿ. ಓಕೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಗೋಧಿ ಎಲ್ಲ ಸ್ವಲ್ಪ ಒಣ ಹಾಕಿದ್ದೆ, ಅದನ್ನು ಮಿಲ್ ಹಾಕ್ಸ್ಬೇಕು. ಇನ್ನು ಆರಿಸ್ಲಿಲ್ಲ ನಾನಿವತ್ತು. ಇದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಅವತ್ತು ತೊಗೊಂಬಂದಿದ್ದು ಗೋಧಿ ನೋಡಿ ಹಂಗೆ ಇಟ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ನೋಡಿದಾಗೆಲ್ಲ ಬೈತಾ ಇದ್ದಾರೆ. ಮಳೆ ಬೇರೆ ಬಂತಲ್ಲ, ಚೆನ್ನಾಗಿ ಒಣಗ್ಸೋಕ್ಕಾಗಲೇ ಇಲ್ಲ. ಚೆನ್ನಾಗಿ ಒಣಗ್ಸಾಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಇದು ಒಂದು ಕೆ ಜಿ, ಅದೊಂದು ಕೆ ಜಿ, ಎರಡು ಕೆ ಜಿನ ಚಿನ್ನಿ ಇದು, ಇದೆರಡು ಕೆ ಜಿ ಅದೆರಡು ಕೆ ಜಿ ಅಲ್ಲ, ಎರಡ ಒಂದಾ ತಂದಿದ್ದು, ಎರಡೇನಪ್ಪ ಇದು ಎರಡು ಕೆ ಜಿ, ಇದೆರಡು ಕೆ ಜಿ ಹೌದು ತಂದಿರೋದು. ಇನ್ನು ಇದಕ್ಕೆ ಒಂದು ಎರಡು ಕೆ ಜಿ ಇದಾಕಿಸ್ಬೇಕು. ಅಕ್ಕಿ ಒಂದು ಎರಡು ಕೆ ಜಿನ ತೊಳೆದು ಅದನ್ನು ಒಣಗಿಸ್ಬಿಟ್ಟು ಹಾಕಬೇಕು. ನಾನು ಅಕ್ಕಿನ ತೊಳೆದು ಒಣಗ್ಸಾಕಬೇಕು ರೇಷನ್ ಅಕ್ಕಿ. ಅದನ್ನ ತುಂಬ ಆರಿಸೋದು ಕೇರೋದೆಲ್ಲ ಇದೆ. ಇದನ್ನು ಸ್ವಲ್ಪ ಎಲ್ಲ ಆರಿಸ್ಕೊಬೇಕು. ಚೆನ್ನಾಗಿದೆ ಆಲ್ಮೋಸ್ಟು, ಹಾಕ್ಸ್ಬೇಕು. ಇನ್ನು ಮೆಂತ್ಯ, ಇದಕ್ಕೆ ಉದ್ದಿನಕಾಳು ಎಲ್ಲ ಹಾಕಿಸ್ಬೇಕು. ನಾನು ಹಾಕ್ಸುವಾಗ ತೋರಿಸ್ತೀನಿ. ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ, ಬೇಕಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಯಾರಾದರೂ ಮಾಡ್ಸೋದಾದ್ರೆ ಮಾಡಿಸಿ. ಒಳ್ಳೇದಿದು ಹೆಲ್ತ್ಗೆ, ಒಂದು ಸ್ವಲ್ಪ ಶಕ್ತಿ ಜಾಸ್ತಿ. ಬಾಣಂತಿಯವರಿಗೆ ಕೊಟ್ಟರೆ, ಮತ್ತು ಹೆಣ್ಮಕ್ಳು ದೊಡ್ಡವರಾದಾಗ ಋತುಮತಿ ಆದಾಗ ಕೊಟ್ಟರೆ ಒಳ್ಳೆಯದು ಅಂತಾರೆ. ಅವರೇ ತಿನ್ನಬೇಕಂತ ಏನಿಲ್ಲ, ನಾವು ಕೂಡ ತಿನ್ಬೋದು. ನಮಗೊಂಥರ ಶಕ್ತಿ ಕಡಿಮೆ ಇದೆ, ಆಯಾಸ ಆಗುತ್ತೆ ಅವಾಗವಾಗ ಅಂದಾಗ ವಾರದಲ್ಲಿ ಒಂದು ಎರಡು ಸತಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಮಕ್ಕಳಿಗಂತೂ ವಾರಕ್ಕೊಂದು ಮೂರು ಸತಿ ಇಷ್ಟಿಷ್ಟು ದಪ್ಪ ಮಾಡಿಕೊಟ್ರು ಸಾಕು, ಚೆನ್ನಾಗಿ ತುಪ್ಪ ಹಾಕಿ ಮಾಡಿಕೊಟ್ರು ತುಂಬ ಒಳ್ಳೆಯದು. ನಮ್ಮ ಕಡೆ ಎಲ್ಲ ಸಿಹಿ ಮುದ್ದೆನೇ ಮಾಡೋದಿದು. ಮಾಡಿಸ್ತೀನಿ ನಾಳೆ ನಾಡಿದ್ರಲ್ಲಿ ಇದನ್ನೆಲ್ಲ ಆರಿಸಿ ಗೋಧಿ ಚೂರು ಆರಿಸ್ಬೇಕು, ಆರಿಸ್ಬಿಟ್ಟು ಮಾಡಿಸ್ತೀನಿ. ಎದ್ದು ಬಾ ಚಿನ್ನಿ, ಎದ್ದು ಬಾ. ತನುಗಂತೂ ಮಜಾ ಮಜವೋ ಮಜಾ ಅಲ್ಲ. ಎದ್ದು ಬಾ, ಟೈಮ್ ಆಯಿತು. ಲೈಟ್ ಆನ್ ಮಾಡ್ತೀನಿ, ಆವಾಗಲೇ ನೀನು ಎದ್ದೇಳೋದು. ಬೇಗ ಮುಖ ಸ್ವಲ್ಪ ತೊಳ್ಕೊಂಡು, ಹಾಂ ಒಂಚೂರು ಏನಾದರೂ ಓದೋದು ಬರೆಯೋದಿದ್ರೆ ಬರ್ಕೊಂಡು ಮುಖ ತೋರಿಸು. ಅಯ್ಯೋ ಅಯ್ಯೋ,
ಆಫ್ ಮಾಡಮ್ಮ.
ಬಾ.
ಆಯ್ತು, ಆಫ್ ಮಾಡಿ.
ಹ್ಞೂ, ಆಫ್ ಮಾಡ್ತೀನಿ ಬಾ.
ಆಫ್ ಮಾಡಿ.
ಹಾಲು ಕುಡಿತೀಯಾ, ಕಾಫಿ ಕುಡಿತೀಯಾ?
ನನಗೇನು ಬೇಡ.
ಏನಾದರೂ ಕುಡಿಲೇಬೇಕಲ್ಲ.
ನಾನು ಕುಡಿಯಲ್ಲ.
ಬ್ರೆಡ್ ಜೊತೆಗೆ. ಮಧ್ಯಾಹ್ನನೂ ಅಡುಗೆ ಮಾಡೋಷ್ಟರಲ್ಲಿ ಒಂದೆರಡು ಪೀಸ್ ಬ್ರೆಡ್ಡು ಹಾಲು ಕೊಟ್ಟಿದ್ದೆ. ಜ್ವರ ಕಮ್ಮಿ ಆಗಿದೆ. ಮಧ್ಯಾಹ್ನನೂ ಸ್ವಲ್ಪ ಸ್ವಲ್ಪ ಇತ್ತಷ್ಟೇ, ಇವಾಗ ಕಮ್ಮಿ ಆಗಿದೆ. ಸಾಯಂಕಾಲ ಹೊತ್ತಿಗೆ ಜ್ವರ ಬರುತ್ತೆ, ಅದೇ ಪ್ರಾಬ್ಲಮ್ ಆಗಿರೋದು. ನಿನ್ನೆನೂ ಹಂಗೇನೆ, ಮಧ್ಯಾಹ್ನ ಬಂದ ತಕ್ಷಣ ಒಂದು ಚುಚೂರು ಮೈ ಬಿಸಿತ್ತು, ಆಮೇಲೆ ಸರಿಯಾದಂಗೆ ಆಯಿತು. ರಾತ್ರಿ ಜ್ವರ ಬಂದೈತೆ.
ಆಫ್ ಮಾಡಮ್ಮ.
ಎದ್ದು ಹಾಗೆ ಫ್ರೆಂಡ್ಸ್, ಬಟ್ಟೆಗಳನ್ನೆಲ್ಲ ಒಣ ಹಾಕಿದ್ದೆ ಅಲ್ವ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಟಬ್ಬಲ್ಲಿ ತುಂಬಿಟ್ಟಿದ್ದೀನಿ, ಮುಂದೆ ಒಣಗಾಕಿದ್ದನ್ನು ಎಲ್ಲದನ್ನು ಮಡಿಸಿ ಇಡಬೇಕು. ಮಳೆ ಮೋಡ ಥರ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಹಾಗೆ ನೋಡೋಣ, ಸಾಧ್ಯ ಆದರೆ ನೈಟ್ ಅಷ್ಟರಲ್ಲಿ ಮಡ್ಸೋಣ ಅಂತೇಳಿ ತೆಗ್ದು ಹಾಗೇ ಹಾಕಿದ್ದೀನಿ. ಫ್ರೆಂಡ್ಸ್, ಯಾವುದೇ ಸಣ್ಣ ಸಣ್ಣ ವಿಷಯಗಳನ್ನ ನಾನು ಕೇಳಿದಾಗ ಕೆಲವೊಂದು ನಮ್ಮ ಮನಸ್ಸಿಗೆ ಹತ್ರ ಆಗುವಂಥದ್ದು, ಏನೋ ನಮ್ಮ ಮನಸ್ಸಿಗೆ ತುಂಬ ನೋವು ಕೊಡುವಂಥ ಒಂದಷ್ಟು ವಿಷಯಗಳನ್ನ ಕೇಳಿದಾಗ ತುಂಬ ಮನಸ್ಸು ಭಾರ ಅನ್ನಿಸ್ತಾ ಇರುತ್ತೆ. ನನಗೆ ಯೂಶ್ವಲಿ ಕೆಲವರು ಅಂದರೆ ನಂಗೆ ತುಂಬ ದಿನದಿಂದ ನನ್ನ ವೀಡಿಯೋಸ್ ನೋಡ್ತಾ ಇರೋ ಕೆಲವರು ನನಗೆ ಕಮೆಂಟ್ಸ್ ಹಾಕ್ತಾರೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದಾಗ ನನಗೆ ಹಿಂಗಾಯ್ತಕ್ಕ, ನಮ್ಮ ಮನೆಯಲ್ಲಿ ಈ ರೀತಿ ಆಯಿತು, ತುಂಬ ಇವತ್ತು ಮನಸ್ಸಿಗೆ ತುಂಬ ಭಾರ ಅನ್ನಿಸ್ತಾ ಇದೆ, ಒಂದೊಂದು ಸತಿ ನೆನೆಸ್ಕೊಂಡ್ರೆ ಈ ಜೀವನೇ ಬೇಡ, ಜೀವನನೇ ಬೇಡ ಅನಿಸುತ್ತೆ, ಬಟ್ ಮಕ್ಕಳಿದಾವಲ್ಲ, ಮಕ್ಕಳು ಮುಖ ನೋಡಿಕೊಂಡು ಬದುಕೋದಾಗಿದೆ ಅಂತ ಹೇಳ್ತಾರೆ. ಅಂದರೆ ಗಂಡನ ಕಿರುಕುಳ ಅಷ್ಟಕ್ಕಿರುತ್ತೆ, ಪ್ರತಿಯೊಂದರಲ್ಲೂ ಕೂಡ ಗಂಡ ಕಿರಿಕಿರಿ ಮಾಡೋದು, ನೆಮ್ಮದಿನೇ ಇಲ್ಲ. ಏನಾದರೂ ನನಗೆ ಕೆಲಸ ಇದ್ದರೆ ಹೇಳಿ ಅಕ್ಕ, ಏನಾದರೂ ಮನೆಯಲ್ಲೇ ಕೂತ್ಕೊಂಡು ಮಾಡೋವಂಥ ಕೆಲಸ ಇದ್ದರೆ ಹೇಳಿ, ಮನೆಯಲ್ಲಿ ಮಕ್ಕಳು ಕೂಡ ಚಿಕ್ಕವರಿದ್ದಾರೆ, ನಾನು ಯೂಟ್ಯೂಬ್ ಮಾಡ್ಬೋದಾ ಅಂತೆಲ್ಲನೂ ಕೂಡ ಕೆಲವ್ರು ಕೇಳ್ತಾ ಇರ್ತಾರೆ. ಯೂಟ್ಯೂಬ್ ಮಾಡ್ಬೋದು, ಯಾರು ಬೇಕಾದರೂ ಯೂಟ್ಯೂಬ್ ಮಾಡ್ಬೋದು. ಏನಾದರೂ ಒಂದು ಕಂಟೆಂಟ್ಗಳನ್ನ ಇಟ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ವೀಡಿಯೋಸ್ ಮಾಡೋದಾದರೆ ಮಾಡಿ. ಸುಮ್ಮನೆ ಏನೋ ಒಂದು ಮಾಡ್ತೀನಿ ಅಂತ ಹೋದರೆ, ಯಾಕಂದರೆ ತುಂಬ ಜನ ಯೂಟ್ಯೂಬರ್ಸ್ ಆಗಿರೋದ್ರಿಂದ ಕಷ್ಟ ಇದೆ. ಯೂಟ್ಯೂಬಲ್ಲಿ ಸರ್ವೈವ್ ಆಗೋದು ಈಸಿ ಅಲ್ಲ. ವರ್ಷಾನುಗಟ್ಲೆ ಕಷ್ಟಪಟ್ಟರೆ ಮಾತ್ರನೇ ಅದರಲ್ಲಿ ಅರ್ನಿಂಗ್ಸ್ ತೊಗೊಳಕ್ಕಾಗೋದು. ಯಾಕಂದರೆ ಸಬ್ಸ್ಕ್ರೈಬರು ವಾಚ್ ಅವರ್ ಕಂಪ್ಲೀಟ್ ಮಾಡೋದಂತೂ ಈಸಿ ಅಲ್ಲ. ಯಾರಿಗಾರು ಅದೃಷ್ಟ ಇದ್ಬಿಟ್ರೆ ಅವ್ರಿಗೆ ಬೇಗನೆ ಎಲ್ಲದು ಕೂಡ ಆಗತ್ತೆ, ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ. ಆಮೇಲೆ ಯೂಟ್ಯೂಬ್ ಮಾಡ್ತೀವಿ ಅಂದರೆ ಫ್ಯಾಮಿಲಿಯಲ್ಲಿ ಸಪೋರ್ಟ್ ಇರಬೇಕು. ಫ್ಯಾಮಿಲಿಯಲ್ಲಿ ಸಪೋರ್ಟ್ ಇದ್ದರೆ ಮಾತ್ರನೇ ಯೂಟ್ಯೂಬ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಮನೆ ಒಳಗಡೆ ಮನಸ್ತಾಪಗಳು ಶುರುವಾಗ್ತಾ ಹೋಗುತ್ತೆ. ಹಾಗಾಗಿ ನೋಡಿಕೊಂಡು ನಿಮಗೆ ಅನುಕೂಲತೆ ಇದ್ದರೆ ಮಾತ್ರ ಮಾಡಿ ಅಂತ ಹೇಳ್ತೀನಿ ನಾನು. ಇಲ್ಲದೇ ಇದ್ದರೆ ಯಾವ ಯೂಟ್ಯೂಬು ಬೇಡ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಕೆಲ್ಸಕ್ಕೆ ಹೋದರೆ ಒಳ್ಳೆಯದು. ಯಾಕಂದರೆ ತಿಂಗಳ ಆರಾಮಾಗಿ ಕಷ್ಟ ಬಿದ್ದು ಬಂದರೆ ತಿಂಗ್ಳು ಕೈ ತುಂಬ ದುಡ್ಡು ಸಿಗುತ್ತೆ, ಅದರಲ್ಲಿ ಹೆಂಗೋ ಜೀವನ ಸಾಗಿಸ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಕುಡ್ತ ಅನ್ನೋದಿರುತ್ತಲ್ವ ಫ್ರೆಂಡ್ಸ್, ಕುಡಿದ್ಬಿಟ್ರೆ, ಕುಡ್ಕ ಗಂಡನ ಕಟ್ಕೊಂಬಿಟ್ರೆ ಆ ಹೆಣ್ಣಿಗೆ ನರಕನೇ.
ನಿಜವಾಗ್ಲೂ. ಅಯ್ಯೋ ಏನೋ ನನ್ನ ಗಂಡ ಒಂಚೂರು ಕುಡ್ಕೊಂಬರ್ತಾನೆ ಬಿಡು, ಕುಡ್ಕೊಂಬಂದರೆ ಕುಡ್ಕೊಬರಲಿ ಅಂತ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಬಟ್ ಅದೇನಾಗುತ್ತೆ, ಹೆಂಗಿದ್ರು ನನ್ನ ಹೆಂಡ್ತಿ ಕೇಳಲ್ಲ ಅಂಥೇಳಿ ಅತಿಯಾಗಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅತಿಯಾಗಿ ಮಾಡೋಕ್ಕೆ ಕುಡ್ತ ಶುರುವಾದ ಮೇಲೇ ಮನೆಯಲ್ಲಿ ನೆಮ್ಮದಿಗಳು ಕೂಡ ಹೋಗೋದು. ಅದು ಅದೇ ಒಂದು ಚಟ ಆಗಿ ಏನು ಮಾಡ್ತೀವಿ ಕುಡ್ದಿದ್ದ ಜ್ಞಾನದಲ್ಲಿ ಅಂತಲೂ ಕೂಡ ಗೊತ್ತಾಗಲ್ಲ. ಎಷ್ಟು ಮಾನಸಿಕ ಹಿಂಸೆಗಳನ್ನ ಅನುಭವಿಸ್ತಾ ಇರ್ತಾರೆ ಹೆಣ್ಮಕ್ಳು ಅನ್ನೋದು ನಿಜವಾಗ್ಲೂ ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ. ನಾವೇನೋ ಹೇಳ್ಬೋದು. ಕೆಲವೊಮ್ಮೆ ನನಗೆ ನನ್ನ ಬಾಲ್ಯದ ಜೀವನ ತುಂಬ ನೆನಪಾಗುತ್ತೆ. ಯಾಕಂದರೆ ನಮ್ಮಪ್ಪ ಕೂಡ ಕುಡಿತಾ ಇದ್ದಿದ್ದು, ನಾವು ಅನುಭವಿಸಿದಂಥ ಹಿಂಸೆಗಳು ಒಂದೊಂದಲ್ಲ, ಅಷ್ಟು ನರಕಗಳನ್ನ ನಾವು ಸಣ್ಣ ವಯಸ್ಸಲ್ಲಿ ನೋಡಿಕೊಂಡು ಬಂದಿದ್ದೀವಿ. ಅದೆಲ್ಲ ನೆನೆಸ್ಕೊಂಬಿಟ್ರೆ ಇವತ್ತಿಗೂ ಕೂಡ ನನಗೆ ಕಣ್ಮುಂದೆ ಅದು ದೃಶ್ಯಗಳು ಹಾಗೆ ಬರುತ್ತೆ. ಕುಡ್ತ ಅನ್ನೋದು ಅಷ್ಟು ಕೆಟ್ಟದಾಗಿ ಇತ್ತು ಆ ಕಾಲದಲ್ಲಿ. ಬಟ್ ಈ ಕಾಲದಲ್ಲೂ ಕೂಡ ಈ ರೀತಿ ನಡ್ಕೊತಾರೆ ಅಂದರೆ ನಿಜಕ್ಕೂ ಒಂಥರ ಅನ್ನಿಸ್ತಾ ಇರುತ್ತೆ ಅದೆಲ್ಲ ಕೇಳಿದಾಗ. ಆವಾಗ ಹೆಂಗೆ ಅನ್ಸೋದು ನಮಗೆ ಊರಲ್ಲಿದ್ದಾಗ, ಆಲ್ಮೋಸ್ಟು ಒಂದು ಸಾಮಾನ್ಯ ಊರಲ್ಲಿ ನೋಡ್ತಾನೇ ಇರೋವು, ಕುಡ್ಕೊಂಬರೋದು, ಹೆಂಡ್ತಿ ಮಕ್ಳಿಗೆ ಬೈಯೋದು, ಕುಡ್ಕೊಂಬರೋದು, ಅವ್ರಿವ್ರಿಗೆ ಬೈಯೋದು, ಮನೆಯಲ್ಲಿ ರಾತ್ರಿಯೆಲ್ಲ ನಿದ್ದೆ ಕೊಡದೆ ಟಾರ್ಚರ್ ಕೊಡೋದು, ಈ ರೀತಿ ಎಲ್ಲ ನಾವು ಕೇಳ್ತಾನೆ ಇದ್ವಿ. ಬಟ್ ಈ ಕಾಲದಲ್ಲೂ ಕೂಡ ಈ ರೀತಿ ನಡೆಯುತ್ತಾ, ಈ ರೀತಿ ಹಿಂಸೆ ಕೊಡ್ತಾರಾ, ಇಷ್ಟೆಲ್ಲ ಮುಂದುವರ್ದು ಜನಗಳು ಕೂಡ ಮುಂದುವರ್ದು ಸಮಾಜದಲ್ಲೆಲ್ಲ ಬದಲಾವಣೆಗಳಾಗ್ತಾಯಿದ್ರು ಕೂಡ ಇನ್ನೂ ಜನಗಳು ಬುದ್ಧಿ ಕಲಿತಾ ಇಲ್ವಲ್ಲ. ಈ ಕುಡ್ತ ಅನ್ನೋದು ಬಿಟ್ಬಿಟ್ಟು ನಮಗೆ ಅಂತ ನಂಬ್ಕೊಬಂದಿರೋ ಹೆಂಡ್ತಿ ಮಕ್ಳ ಕಡೆ ಗಮನ ಕೊಡೋಣ ಅಂತ ಯಾಕೆ ಈ ಜನರು ಯೋಚನೆ ಮಾಡಲ್ಲ ಅನಿಸ್ಬಿಡುತ್ತೆ ನನಗೆ. ತುಂಬ ಸಂಕಟ ಆಗುತ್ತೆ ನಿಜವಾಗ್ಲೂ. ಯಾವತ್ತೂ ಅಷ್ಟೇ, ಒಬ್ಬರು ಒಂದು ಮನೆಗೆ ಕಾಲಿಟ್ಟು ಹೆಣ್ಮಕ್ಳು ನೂರಾರು ಕನಸುಗಳನ್ನ ಕಟ್ಕೊಂಡು ಕಾಲಿಟ್ಟು ಬರ್ತಾರೆ. ತಮ್ಮ ಸ್ವಾರ್ಥಕ್ಕೋಸ್ಕರ ಅವ್ರ ಕೈಯಲ್ಲಿ ದುಡಿಸ್ಕೋತಾರೆ, ಎಲ್ಲ ದುಡಿಸ್ಕೋತಾರೆ, ಮಕ್ಕಳು ಕೂಡ ಅಳೆದು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಅವ್ರ ಕಷ್ಟನೇ ಕೇಳೋದಿಲ್ಲ. ಇವಳನ್ನೇನು ನಾನು ಕೇಳಬೇಕು, ನನ್ನ ಇಷ್ಟ, ನಾನು ಕುಡಿತೀನಿ, ಇಷ್ಟ ಇದ್ದರೆ ಇರ್ಬೋದು, ಕಷ್ಟ ಆದರೆ ಹೋಗ್ಬೋದು ಅನ್ನೋ ಥರ ವಾತಾವರಣನ ತೋರಿಸ್ಬಿಡ್ತಾರೆ. ನಿಜವಾಗ್ಲೂ ಹೆಣ್ಮಕ್ಳಿಗೆ ನೋಯಿಸಬಾರ್ದು. ಯಾಕಂದರೆ ಹೆಣ್ಮಕ್ಳು ತುಂಬ ನೊಂದುಬಿಟ್ಟು ಕಣ್ಣೀರಿಟ್ಬಿಟ್ರೆ ಖಂಡಿತ ಮನೆಗೆ ಒಳ್ಳೇದಾಗೋದಿಲ್ಲ. ಅದನ್ನು ಅರ್ತ್ಕೊಂಡು ಬಾಳಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ತುಂಬ ಬೇಜಾರಾಗುತ್ತೆ ಕೆಲವೊಮ್ಮೆ ಇಂಥ ವಿಷಯಗಳನ್ನೆಲ್ಲ ಕೇಳಿದಾಗ. ನಾನು ದುಡಿಬೇಕು, ನಾನು ಏನಾದ್ರು ಕೆಲಸ ಮಾಡಬೇಕು, ಮಕ್ಕಳಿದ್ದಾವೆ ಚಿಕ್ಕ ಮಕ್ಕಳು, ನೋಡಿಕೊಂಡು ನಾನು ಕೆಲಸ ಮಾಡಬೇಕು ಅಂತ ಕೆಲವರು ಕಮೆಂಟ್ಸ್ ಹಾಕ್ದಾಗ ನನಗೊಂಥರ ಒಳಗಡೆ ಸಂಕಟ ಆಗುತ್ತೆ. ಎಲ್ಲರ ಮನೇಲೂ ಕಷ್ಟ ಇರುತ್ತೆ, ಎಲ್ಲರ ಮನೇಲೂ ನೋವಿರುತ್ತೆ. ಆದರೆ ಕೆಲವು ಮನೆಯಲ್ಲಿ ಈ ಥರದ್ದು ಕಷ್ಟಗಳನ್ನ ಕೇಳಿದಾಗ ಏನೋ ನಾವು ಅದರಲ್ಲಿ ನಾವು ನೋಡ್ಕೊಂಬಂದಿರೋದ್ರಿಂದ ಆ ಜೀವನನ ನಮ್ಗೆ ಆ ಥರ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತು ಯಾಕೋ ನನಗೆ ಇದೆಲ್ಲ ನಿಮ್ಮ ಕೈಲಿ ಹೇಳಬೇಕು ಅನ್ನಿಸ್ತು, ಹಾಗಾಗಿ ನಾನು ಈ ವಿಷಯಗಳನ್ನ ಹೇಳ್ಕೊಂಡಿದ್ದೀನಿ. ಹಾಗೆ ವ್ಲಾಗ್ನ ಎಂಡ್ ಮಾಡಿಬಿಡ್ತೀನಿ. ಏನೂ ನನಗಿವತ್ತು ಅಷ್ಟೊಂದು ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ವ್ಲಾಗ್ ನಿಮಗೆ ಇಷ್ಟ ಆದರೆ, ನಾನು ಹೇಳಿದಂಥ ವಿಷಯ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಹೊಸೊಬ್ರು ಯಾರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.